ನಮಸ್ಕಾರ ರೈತ ಸ್ನೇಹಿತರೆ, ಇಲ್ಲಿ ನಾವು ಕೇಂದ್ರ ಸರ್ಕಾರದಿಂದ ರೈತರಿಗೆ ಜಾರಿಗೆ ತಂದಿರುವ ಒಂದು ಪ್ರಧಾನಮಂತ್ರಿ ಕಿಸಾನ್ ಮಾನ್ ನಿಧಿ ಯೋಜನೆಯ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಅಂದ್ರೆ ಇಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ ಯೋಜನೆಯ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಈ ಒಂದು ಮಾಹಿತಿ ನೀವು ಕೊನೆಯವರೆಗೂ ನೋಡದಿದ್ರೆ ನಿಮಗೆ ಮೂವತ್ತ ಆರು ಸಾವಿರ ರೂಪಾಯಿ ಲಾಸ್ ಆಗುವಂತದ್ದು. ಹೌದು ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ನೀವು ಕೊನೆಯವರೆಗೂ ನೋಡಿದ್ರೆ ಯಾವ ತರಹ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಎಲ್ಲಿ ಹೋಗಿ ಸಲ್ಲಿಸಬೇಕು ಅಥವಾ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕೆನ್ನುವ ಮಾಹಿತಿಯನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಇಲ್ಲಿ ಸಂಪೂರ್ಣವಾಗಿ ನೋಡಿ. ನೋಡಿ, ಇಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ ಯೋಜನೆಯ ಈ ಒಂದು ಹಣದಲ್ಲಿ ರೈತರಿಗೆ, ಒಬ್ಬ ರೈತರಿಗೆ ಮೂವತ್ತಾರು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸುವ ಅವಕಾಶವಿದೆ. ಅದಕ್ಕೋಸ್ಕರ ಅರ್ಜಿಯನ್ನು ಸಲ್ಲಿಸಿದ್ರೆ ಹೇಗೆಲ್ಲ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಕೂಡ ನಾನಿಲ್ಲಿ ಹೇಳ್ತಾ ಇರುವಂತದ್ದು. ಈ ಒಂದು ಯೋಜನೆಯ ಉದ್ದೇಶ ಏನಂದ್ರೆ, ರೈತರು ಜೀವನ ಪೂರ್ತಿ ಕಷ್ಟಪಟ್ಟು ಕೃಷಿಯನ್ನು ಮಾಡ್ತಿರ್ತಾರೆ. ಹೌದು, ರೈತರ ಬಳಿಕ ಕಷ್ಟಪಟ್ಟು ಕೃಷಿಯನ್ನು ಮಾಡೇ ಮಾಡ್ತಾರೆ. ಅದರಿಂದ ವಯಸ್ಸಾದ ಮೇಲೆ, ಹೌದು, ಯಾವುದೇ ಒಬ್ಬ ರೈತರು ಕೂಡ ಕಷ್ಟಪಟ್ಟು ಕೆಲಸ ಮಾಡಿದ ನಂತರ ಅವರಿಗೆ ವಯಸ್ಸಾಗೇ ಆಗುವಂಥದ್ದು. ಆ ಒಂದು ವಯಸ್ಸಾದ ಮೇಲೆ ಅವರಿಗೆ ಆದಾಯದ ಮೂಲ ಕಡಿಮೆ ಆಗುವಂಥದ್ದು. ಅಂದ್ರೆ ವಯಸ್ಸಾದ ಮೇಲೆ ದುಡಿಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಸಹಾಯ ಮಾಡ್ತಾ ಇದೆ. ಅಂತಹ ಸಮಯದಲ್ಲಿ ರೈತರಿಗೆ ಕನಿಷ್ಠ ಆದಾಯ ಖಾತ್ರಿ ನೀಡುವ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಪ್ರತಿಯೊಬ್ಬ ರೈತರಿಗೂ ಹಣದ ಸಹಾಯ ಮಾಡಿದ್ರೆ ಅವರಿಗೆ ಖಂಡಿತವಾಗಿ ಜೀವನವನ್ನು ನಡೆಸುವುದಕ್ಕೆ ಸಹಾಯವಾಗುವಂಥದ್ದು ಅನ್ನೋದೊಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದೆ ಸರ್ಕಾರ. ಈ ಒಂದು ಯೋಜನೆಯ ಪ್ರಯೋಜನಗಳನ್ನು ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ಅಥವಾ ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರಿಗೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ ಅವ್ರಿಗೂ ಕೂಡ ಈ ಒಂದು ಯೋಜನೆಯಿಂದ ಎಷ್ಟೋ ಸಹಾಯವಾಗುವಂಥದ್ದು. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಇಲ್ಲಿ ಸಂಪೂರ್ಣವಾಗಿ ನೋಡಿ. ಈ ಒಂದು ಯೋಜನೆಯ ಪ್ರಯೋಜನ ಏನಂದ್ರೆ, ಅರವತ್ತು ವರ್ಷ ಪೂರೈಸಿದ ಬಳಿಕ, ನೋಡಿ ರೈತ ಸ್ನೇಹಿತರೆ, ಸರಿಯಾಗಿ ನೀವು ಕೇಳಿಸ್ಕೊಳ್ಳಲೇಬೇಕು. ಈ ಒಂದು ಉದ್ದೇಶದ ಒಂದು ಪ್ರಯೋಜನವನ್ನು ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಅರವತ್ತು ವರ್ಷ ಮೇಲೆ ಆದ ಬಳಿಕ ನಿಮ್ಗೆ ತಿಂಗಳಿಗೆ, ನೋಡಿ, ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹಣ ಪಿಂಚಣಿಯಾಗಿ ಜೀವನ ಪೂರ್ತಿಯಾಗಿ ಕೊಡ್ತಾರೆ. ಅಂದ್ರೆ ನಿಮ್ಗೆ ಇವಾಗ ನೀವು ಈ ಒಂದು ಹಣವನ್ನು ನಿಮ್ಗೆ ಮೂರು ಸಾವಿರ ರೂಪಾಯಿಂದ ಕೊಡ್ತಾ ಇರುವಂತದ್ದು. ಮೂರು ಸಾವಿರ ರೂಪಾಯಿ ಹಣವನ್ನು ಒಂದು ತಿಂಗಳಿಗೆ ಕೊಡ್ತಾರೆ. ಆದ್ರೆ ಅರವತ್ತು ವರ್ಷ ಮೇಲಾದ ಬಳಿಕ ನಿಮ್ಗೆ ಜೀವನ ಪೂರ್ತಿ, ಅಂದ್ರೆ ನಿಮ್ಮ ಎಷ್ಟು ಜೀವನ ನಡೆಸ್ತಿರೋ ಅಷ್ಟು ಜೀವನ ಪೂರ್ತಿ ನಿಮ್ಗೆ ಈ ಒಂದು ಸಹಾಯಧನವನ್ನು ನಿಮ್ಗೆ ಕೊಡ್ತಾ ಇರುವಂತದ್ದು ಪಿಂಚಣಿ ರೂಪದಲ್ಲಿ. ಮತ್ತು ಇಲ್ಲಿ ರೈತರ ಸಾವಿನ ನಂತರ, ಅಂದ್ರೆ ರೈತರು ಈ ಒಂದು ಯೋಜನೆಯ ಪ್ರಯೋಜನವನ್ನು ರೈತರು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹಣ ಪಡೆದುಕೊಳ್ತಾರಲ್ವಾ, ಆ ರೈತರು ಏನಾದ್ರೂ ಸಾವಿನ ನಂತರ ಯಾರಿಗೆ ಈ ಒಂದು ಹಣ ಹೋಗುತ್ತೆ ಅಂದ್ರೆ ಅವರ ಪತ್ನಿಗೆ, ಹೌದು, ಅವರ ಪತ್ನಿಗೆ ಅರ್ಧ ಬೆಲೆಯನ್ನು ಕೊಡ್ತಾ ಇರುವಂತದ್ದು. ಅಂದ್ರೆ ಮೂರು ಸಾವಿರ ರೂಪಾಯಿ ಹಣ ರೈತರಿಗೆ ಕೊಟ್ರೆ ಅವರ ಸಾವಿನ ನಂತರ ಅವರ ಪತ್ನಿಗೆ ಹದಿನೈದು ನೂರು ರೂಪಾಯಿ, ಅಂದ್ರೆ ಒಂದು ಸಾವಿರದ ಐನೂರು ರೂಪಾಯಿ ಹಣವನ್ನು ಅವರ ಜೀವನ ಪೂರ್ತಿಯಾಗಿ ಕೊಡ್ತಾ ಇರುವಂತದ್ದು. ರೈತರಿಗೆ ಹಾಗೂ ರೈತರ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಈ ಒಂದು ಸರ್ಕಾರದ ಉದ್ದೇಶವಾಗಿದೆ. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯು ಬಹಳಷ್ಟು ಉಪಯುಕ್ತವಾಗಿದೆ. ಅದಕ್ಕೋಸ್ಕರ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿ ಸಲ್ಲಿಸುವ ವಿಧಾನವನ್ನು ಕೂಡ ನಾನು ನಿಮ್ಗೆ ಹೇಳ್ತೇನೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಹೌದು ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ. ಇಲ್ಲಿ ರೈತರಿಗೆ ಏನೆಲ್ಲ ಅರ್ಹತೆ ಇರ್ಬೇಕಂದ್ರೆ ಅವರ ವಯಸ್ಸು ಮೂವತ್ತು ವರ್ಷದಿಂದ ಅರವತ್ತು ವರ್ಷದ ಒಳಗಡೆ ಇದ್ರೆ ಅರ್ಜಿಗೆ ಹಾಕುವ ಅರ್ಹತೆ ಇರುವಂತದ್ದು. ಮತ್ತು ಸಣ್ಣ ಹಾಗೂ ಅಲ್ಪ ಭೂಧಾರಕ ಅಂದ್ರೆ ಜಮೀನು ಎರಡು ಹೆಕ್ಟರ್ಗಿಂತ ಒಳಗಡೆ ಇರಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಯೋಜನೆಗೆ ಅರ್ಜಿ ಹಾಕಬೇಕಾಗುವಂಥದ್ದು. ಮತ್ತು ಈಗಾಗಲೇ ಯಾವುದೇ ಪಿಂಚಣಿ ಯೋಜನೆಯನ್ನು ನೀವು ಪಡೆಯುತ್ತಿದ್ರೆ ಈ ಒಂದಿನ ಈ ಒಂದು ಹಣ ನಿಮಗೆ ಬರಲು ಸಾಧ್ಯವಿಲ್ಲ. ಅದಕ್ಕೋಸ್ಕರ ಯಾವುದೇ ಪಿಂಚಣಿ ಯೋಜನೆ ಹಣ ನೀವು ಪಡೆಯುತ್ತಿದ್ರೆ ಈ ಒಂದು ಯೋಜನೆ ಹಣ ನಿಮಗೆ ಸಿಗೋದಿಲ್ಲ. ಮತ್ತು ನಿಮಗೆ ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಖಾತೆ ಅಂತೂ ಕಡ್ಡಾಯವಾಗಿ ಇರಲೇಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಹಣ ಬಂದು ತಲುಪುವಂಥದ್ದು. ಮತ್ತು ನೋಡಿ ರೈತ ಸ್ನೇಹಿತರೆ, ಇಲ್ಲಿ ನೀವು ಒಂದಿಷ್ಟು ಹಣವನ್ನು ನೀವು ಅರ್ಜಿ ಹಾಕಿದ ಬಳಿಕ ತಿಂಗಳ ತಿಂಗಳ ಒಂದಿಷ್ಟು ಹಣವನ್ನು ನೀವು ನೀಡಿದ್ರೆ ಅದರಷ್ಟೇ ಹಣವನ್ನು ಸರ್ಕಾರ ಕೂಡಿಡುವಂಥದ್ದು. ಎಷ್ಟು ಅಂದ್ರೆ ಮೂವತ್ತು ವರ್ಷದ ಅಂದ್ರೆ ಹದಿನೆಂಟು ವರ್ಷದಿಂದಲೂ ಈ ಒಂದು ಯೋಜನೆಗೆ ಅರ್ಜಿ ಹಾಕುವ ಅವಕಾಶವಿರುತ್ತೆ. ನಿಮಗೆ ಮೂವತ್ತು ವರ್ಷ ಇದ್ರೆ ಇಲ್ಲಿ ಐವತ್ತೈದು ರೂಪಾಯಿಯನ್ನು ನೀವು ತಿಂಗಳಿಗೆ ಕೊಡಬೇಕು. ಹಾಗೆ ಸರ್ಕಾರವು ಕೂಡ ನಿಮಗೆ ಐವತ್ತೈದು ರೂಪಾಯಿ ಕೊಡುವಂಥದ್ದು, ಒಟ್ಟಿಗೆ ನೂರ ಹತ್ತು ರೂಪಾಯಿ ಆಗುವಂಥದ್ದು. ಮತ್ತು ನೀವು ಮೂವತ್ತು ಮೂವತ್ತೈದು ವರ್ಷದ ಮೇಲಿದ್ರೆ ನೂರು ರೂಪಾಯಿಯನ್ನು ಕೂಡಿಡಬೇಕಾಗುವಂಥದ್ದು ಮತ್ತು ಸರ್ಕಾರವು ಕೂಡ ನೂರು ರೂಪಾಯಿ ಕೊಡುವಂಥದ್ದು ಮತ್ತು ಅದು ಒಟ್ಟಿಗೆ ಎರಡು ನೂರು ರೂಪಾಯಿ ಆಗುವಂಥದ್ದು. ಮತ್ತು ನಲವತ್ತು ವರ್ಷ ಆಗಿದ್ರೆ, ಹೌದು ರೈತ ಸ್ನೇಹಿತರೆ, ನಲವತ್ತು ವರ್ಷ ಇದ್ರೆ ನಿಮಗೆ ತಿಂಗಳಿಗೆ ನೂರ ಐವತ್ತು ರೂಪಾಯಿ ಕೊಡಬೇಕು. ಹಾಗೆ ಮತ್ತು ಸರ್ಕಾರವು ಕೂಡ ನೂರ ಐವತ್ತು ರೂಪಾಯಿ ಕೊಡುವಂಥದ್ದು, ಒಟ್ಟಿಗೆ ಮುನ್ನೂರು ರೂಪಾಯಿ ಹಣವಾಗುವಂಥದ್ದು. ಅದು ನಿಮಗೆ ಐವತ್ತು ವರ್ಷ ಇದ್ರೆ ಮುನ್ನೂರು ರೂಪಾಯಿ ಹಣ ಕೂಡಿಡಬೇಕು. ಹಾಗೆ ಸರ್ಕಾರವು ಕೂಡ ಮುನ್ನೂರು ರೂಪಾಯಿ ಹಣ ಕೊಡುವಂಥದ್ದು. ಅರವತ್ತು ವರ್ಷದವರೆಗೂ ಹಿಂಗೆ ಮಾಡಿದ್ರೆ ಕೂಡ ನಿಮಗೆ ಈ ಒಂದು ಹಣ ನಿಮಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹಣವಾಗಿ ಖಂಡಿತವಾಗಿ ಬರುವಂಥದ್ದು. ಅದರಿಂದ ಸರ್ಕಾರದಿಂದ ಈ ಒಂದು ಹಣವನ್ನು ಅರ್ಜಿಗೆ ಹೇಗೆ ಸಲ್ಲಿಸಬೇಕಂದ್ರೆ ಸಿ ಎಸ್ ಸಿ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುವಂಥದ್ದು. ಆಧಾರ್ ಕಾರ್ಡ್, ಜಮೀನಿನ ದಾಖಲೆ ಮತ್ತು ಬ್ಯಾಂಕ್ ಪಾಸ್ಬುಕ್ ಕೊಂಡೊಯ್ಯಬೇಕಾಗುವಂಥದ್ದು. ಮತ್ತು ನಿಮ್ಮ ಯಾವುದೇ ಒಂದು ನಿಮ್ಮ ಪ್ರತಿಯೊಂದು ಯಾವುದೇ ಒಂದು ಅಂದ್ರೆ ಜಮೀನಿನ ದಾಖಲೆ, ನಿಮ್ಮ ಭೂಮಿಯ ದಾಖಲೆ ಇದ್ದೇ ಇರಬೇಕು. ಹಾಗಿದ್ರೆ ಮಾತ್ರ ರೈತ ಅಂತ ಅವನು ಕಂಡು ಬರುವಂಥದ್ದು. ಅದಕ್ಕೋಸ್ಕರ ಜಮೀನಿನ ದಾಖಲೆ ಬೇಕೇ ಬೇಕಾಗಿರುವಂಥದ್ದು. ಮತ್ತು ಇಲ್ಲಿ ಫಾರ್ಮ್ ಅನ್ನು ಕೊಡ್ತಾರೆ, ಅದನ್ನು ಕೂಡ ಭರ್ತಿ ಮಾಡಬೇಕು. ಅಥವಾ ನಿಮಗೆ ಬರೆಯೋಕೆ ಓದೋಕೆ ಬರೋದಿಲ್ಲ ಅಂದ್ರೆ ಅವರೇ ಕೂಡ ಸಿ ಎಸ್ ಸಿ ಕೇಂದ್ರಕ್ಕೆ ಹೋದ್ರೆ ನೀವು ಅವರೇ ಕೂಡ ನಿಮಗೆ ಆ ಒಂದು ಫಾರ್ಮ್ ಅನ್ನು ಭರ್ತಿ ಮಾಡಿ ನಿಮ್ಮ ಯೋಜನೆಗೆ ಅರ್ಜಿಯನ್ನು ಹಾಕ್ತಾರೆ. ಮತ್ತು ಇಲ್ಲಿ ಪ್ರಥಮ ತಿಂಗಳಿಗೆ ಕೊಂಡೊಯ್ದ ಪಾವತಿಯನ್ನು ಮಾಡಬೇಕು. ಅಂದ್ರೆ ನೀವು ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದವರೆಗೆ ಇದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯ ಅರ್ಹರಾಗಿರ್ತೀರಿ. ಮತ್ತು ನೋಂದಣಿಯನ್ನು ಮುಗಿದ ಬಳಿಕ ಪಿಂಚಣಿ ಖಾತೆಯನ್ನು ಸಂಖ್ಯೆಯನ್ನು ದೊರೆಯುತ್ತದೆ. ಅಂದ್ರೆ ನೀವು ಯೋಜನೆಗೆ ಅರ್ಜಿ ಹಾಕಿದ ಬಳಿಕ, ನೋಂದಣಿ ಮಾಡಿದ ಬಳಿಕ ನಿಮಗೆ ಪಿಂಚಣಿಯ ಖಾತೆ ತೆರೆಯುವಂಥದ್ದು. ಅಂದ್ರೆ ನಿಮಗೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಡೆ ಇದ್ರೆ ನೀವು ಈ ಒಂದಿಷ್ಟು ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಸಿ ಎಸ್ ಸಿ ಸೆಂಟರ್ಗೆ ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಖಂಡಿತವಾಗಿಯೂ ತಿಂಗಳ ತಿಂಗಳು ಇಷ್ಟು ಹಣ ನೀವು ಕಟ್ಟಬೇಕು. ಹಾಗೆ ನಾ ಹೇಳಿದೆ ಅಲ್ವಾ, ಅಷ್ಟು ಹಣ ಮೂವತ್ತೈದು ವರ್ಷ ಮೇಲಾದ ಬಳಿಕ, ಮೂವತ್ತೈದು ವರ್ಷ ಹದಿನೆಂಟನೇ ವರ್ಷದಿಂದಲೇ ಅರ್ಜಿ ಹಾಕಿದ ಬಳಿಕ ಹದಿನೆಂಟನೇ ವರ್ಷದಿಂದಲೇ ಹಣ ಕಟ್ಟಬೇಕಾ ಅನ್ನೋದಿದ್ರೆ ಇಲ್ಲ ರೈತ ಸ್ನೇಹಿತರೆ, ಮೂವತ್ತೈದು ವರ್ಷದ ಮೇಲೆ ಆದ ಬಳಿಕ ಅರವತ್ತು ವರ್ಷದವರೆಗೂ ಈ ಒಂದು ಹಣವನ್ನು ನೀವು ಕಟ್ಟುತ್ತೀರಲ್ಲ, ಅಷ್ಟ ಹಣವನ್ನು ಕೂಡ ಸರ್ಕಾರವು ಕೂಡ ಕಟ್ಟುವಂಥದ್ದು. ಆ ಒಂದು ಹಣವನ್ನು ನಿಮಗೆ ಅರವತ್ತು ವರ್ಷ ಮೇಲಾದ ಬಳಿಕ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹಣ ಬರುವಂಥದ್ದು. ಈ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಕೂಡ ಸಲ್ಲಿಸಲೇಬೇಕು. ಏಕೆಂದ್ರೆ ನಿಮಗೆ ಈಗ ದುಡಿಯುವ ಶಕ್ತಿ ಇರುತ್ತೆ, ಅದಕ್ಕೋಸ್ಕರ ನೀವು ಹಣವನ್ನು ಕಟ್ಟೋಕ್ಕೂ ಅರ್ಹರಿರ್ತೀರಿ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಈ ಒಂದು ಯೋಜನೆ ಜಾರಿಗೆ ತಂದು ನಿಮ್ಮಷ್ಟೇ ಹಣ ಸರ್ಕಾರವು ಕೂಡಿಟ್ಟು ನಿಮಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹಣ ಕೊಡ್ತಾ ಇದೆ. ಈ ಒಂದು ಯೋಜನೆಯು ಬಹಳಷ್ಟು ಉಪಯುಕ್ತವಾಗಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ನೀವು ಅರ್ಹರಾಗಿರ್ತೀರಿ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ನಿಮಗೆ ಹೇಳ್ತೇನೆ. ನೋಡಿ, ಇಲ್ಲಿ ಬಹಳಷ್ಟು ಜನರು ಕಮೆಂಟ್ ಮೂಲಕ ತಿಳಿಸಿದ್ರು. ಹೌದು ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಇಲ್ಲಿ ಒಂದಿಷ್ಟು ಜನರು ಏನೆಲ್ಲ ಕ್ವಶನ್ ಅನ್ನು ಕೇಳಿದ್ದಾರೆ ಅಂದ್ರೆ ಬಹಳಷ್ಟು ಜನರು ಕಮೆಂಟ್ ಮೂಲಕ ಒಂದಿಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಆ ಒಂದು ಪ್ರಶ್ನೆ ಏನಂದ್ರೆ ನೋಡಿ ರೈತ ಸ್ನೇಹಿತರೆ, ಆ ಒಂದಿಷ್ಟು ಪ್ರಶ್ನೆ ಏನಂದ್ರೆ ಕಮೆಂಟ್ ಮೂಲಕ ಕೇಳಿದ್ದಾರೆ, ನಾನು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ ಬಳಿಕ ಮತ್ತೆ ಹಾಗೆಯೇ ಒಂದಿಷ್ಟು ದುಡ್ಡನ್ನು ಕಟ್ಟಿದ ಬಳಿಕ ನಾನು ಈ ಒಂದು ಯೋಜನೆಯನ್ನು ಅರ್ಧಕ್ಕೆ ಬಿಟ್ಟರೆ ಈ ಒಂದು ಯೋಜನೆ ನನಗೆ ಲಾಸ್ ಆಗುತ್ತಾ ಅಂತ ಕೇಳಿದ್ದಾರೆ ಒಬ್ಬ ರೈತರು. ಅದಕ್ಕೆ ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಯಾವುದೇ ತರಹದ ಲಾಸ ನಿಮಗೆ ಆಗೋದಿಲ್ಲ. ಆದ್ರೆ ನಿಮಗೆ ತಿಂಗಳ ತಿಂಗಳ ಪಿಂಚಣಿ ಹಣ ಬರೋದಿಲ್ಲ. ನೀವು ಏನ್ ಕಟ್ಟಿರ್ತೀರೋ ಆ ದುಡ್ಡು ನಿಮಗೆ ವಾಪಸ್ ಬರುತ್ತದೆ. ಮತ್ತು ಸರ್ಕಾರದಿಂದ ನೀವು ನೂರು ರೂಪಾಯಿ ಹಾಕಿದ್ರೆ ಅವರು ನೂರು ರೂಪಾಯಿ ಹಾಕಿರ್ತಾರಲ್ವಾ, ಆ ಒಂದು ಹಣವನ್ನು ಕೂಡ ಸೇರಿಸಿ ಆವಾಗಲೇ ನಿಮಗೆ ಕೊಟ್ಬಿಡ್ತಾರೆ. ನೀವು ಬಿಟ್ಟ ಎರಡು ತಿಂಗಳಿಗೆ ಈ ಒಂದಿಷ್ಟು ಹಣ ನಿಮಗೆ ಬರುವಂತದ್ದು. ಆದ್ರೆ ನಿಮಗೆ ಅರವತ್ತು ವರ್ಷ ಆದ್ಮೇಲೆ ಮೂರು ಒಂದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹಣ ಖಂಡಿತವಾಗಿ ಬರೋದಿಲ್ಲ. ಯಾರು ಕೂಡ ಮಧ್ಯದಲ್ಲಿ ಬಿಡಬೇಡಿ. ಈ ಒಂದು ಹಣದ ಯೋಜನೆ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನೀವು ಇವಾಗಲೇ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ಹೇಳ್ತೇನೆ. ಮತ್ತು ಪ್ರತಿ ತಿಂಗಳು ಈ ಒಂದು ಹಣವನ್ನು ಕಟ್ಕೊಂತ ಹೋಗಿ ಅಂತ ಹೇಳ್ತೇನೆ. ನೋಡಿ, ಇಲ್ಲಿ ಸಾವಿರ ಅಂದ್ರೆ ಮತ್ತೊಬ್ಬ ರೈತ ಸ್ನೇಹಿತರು ಕೂಡ ಇಲ್ಲಿ ಕಮೆಂಟ್ ಮೂಲಕ ತಿಳಿಸಿದ್ದಾರೆ, ನಮ್ಮ ಸಾವಿನ ನಂತರ ಹೇಗೆ ಈ ಒಂದು ಹಣ ಮುಂದೆ ಹೋಗುತ್ತಾ ಅಂದ್ರೆ ನಾವು ಅರವತ್ತು ವರ್ಷ ಆದ್ಮೇಲೆ ನಾವೇನಾದ್ರೂ ತೀರ್ಕೊಂಡ್ರೆ ಈ ಒಂದು ಹಣ ನಮ್ಗೆ ಬರುತ್ತಾ ಅಂತ ಕೇಳಿದ್ದಾರೆ. ಹೌದು ರೈತ ಸ್ನೇಹಿತರೆ, ನಿಮ್ಗೆ ಬರೋದಿಲ್ಲ. ಆದ್ರೆ ನಿಮ್ಮ ಪತ್ನಿ ಇರ್ತಾರಲ್ಲ ಅಂತವರಿಗೆ ಕೂಡ ಅವರು ಪೂರ್ತಿ ಅವರ ಜೀವನ ಪೂರ್ತಿಯು ಅವರ ಸಾವಿನ ಪೂರ್ತಿಯು ಈ ಒಂದು ಹಣ ತಿಂಗಳ ತಿಂಗಳ ಬರುವಂತದ್ದು. ಅಂದ್ರೆ ಅವರ ಸಾವಿನ ನಂತರ ಬರೋದಿಲ್ಲ, ಸಾವಿನವರೆಗೂ ಕೂಡ ಈ ಒಂದು ಹಣ ನಿಮ್ಗೆ ತಿಂಗಳ ತಿಂಗಳ ನಿಮ್ಮ ಪತ್ನಿಗೆ ಬರುವಂತದ್ದು. ಮತ್ತು ಇಲ್ಲಿ ಇನ್ನೊಬ್ಬ ರೈತ ಸ್ನೇಹಿತರು ಕೂಡ ಕಮೆಂಟ್ ಮೂಲಕ ತಿಳಿಸಿದ್ದಾರೆ, ಏನಂದ್ರೆ ಆನ್ಲೈನ್ ನಲ್ಲಿ ಹೌದು ಈ ಒಂದು ಯೋಜನೆಯನ್ನು ಆನ್ಲೈನ್ ಅಲ್ಲಿ ನೋಂದಣಿ ಮಾಡಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಹೌದು, ನೀವು ಸಿ ಎಸ್ ಸಿ ಸೆಂಟರ್ಗೆ ಹೋಗಾದ್ರೂ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬಹುದು, ಅಥವಾ ಆನ್ಲೈನ್ ಪೋರ್ಟಲ್ ಇರ್ತಾವಲ್ವಾ ಅಲ್ಲಿ ಹೋಗಾದ್ರೂ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ನೀಡಲಾಗಿದೆ ಸರ್ಕಾರದಿಂದ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಸರ್ಕಾರ ಅರ್ಜಿಯನ್ನು ಸುಲಭಗೊಳಿಸಿದೆ ಮತ್ತು ಒ ಟಿ ಪಿಯನ್ನು ಕೇಳುತ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡಿನಲ್ಲಿರುವ ಮೊಬೈಲ್ ನಂಬರ್ ಅನ್ನೇ ತೆಗೆದುಕೊಂಡು ಹೋಗಿ ಒ ಟಿ ಪಿಯನ್ನು ಹೇಳಿ ನೀವು ಈ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ಕೂಡ ಮಾಡಿಸಿರಬೇಕು. ಇದಕ್ಕೂ ಮತ್ತು ಪಿಂಚಣಿ ಮೊತ್ತವನ್ನು ಸಮಯಕ್ಕೆ ಪ್ರತಿಯೊಬ್ಬರು ಸಮಯಕ್ಕೆ ಸರಿಯಾಗಿ ತುಂಬಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ನೋಡಿ ರೈತ ಸ್ನೇಹಿತರೆ, ರೈತರು ವೃದ್ಧಾಪ್ಯ ಬದ್ ಅಂದ್ರೆ ಬಹಳಷ್ಟು ಅಂದ್ರೆ ಅವ್ರಿಗೆ ಅರವತ್ತು ವರ್ಷ ಆದ್ಮೇಲೆ ಸ್ವಲ್ಪ ಅವರ ಎನರ್ಜಿ ಕೂಡ ಕಡಿಮೆ ಆಗುವಂಥದ್ದು, ಅವರ ಶಕ್ತಿ ಕೂಡ ಕಡಿಮೆ ಆಗುವಂಥದ್ದು. ಈ ಒಂದು ಉತ್ತಮ ಯೋಜನೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಸಹಾಯವಾಗುವಂಥದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ ಹಾಕಿ ಅಂತ ನಾವು ಹೇಳ್ತೇವೆ. ಹೌದು, ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ. ಇನ್ನೊಂದು ವಿಷಯ ಏನಂದ್ರೆ ಈ ಒಂದು ಯೋಜನೆಗೆ ಹೌದು ಈ ಒಂದು ಯೋಜನೆಗೆ ಯಾವುದೇ ತರದ ಒಂದು ದಿನಾಂಕನ್ನು ನಿಗದಿಪಡಿಸಿಲ್ಲ, ಅಂದ್ರೆ ಯಾವುದೇ ತರದ ಕೊನೆಯ ದಿನಾಂಕ ಇದಕ್ಕಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರಿಗೂ ನೀಡಲಾಗಿದೆ. ಇವಾಗಲೇ ಹೋಗಿ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಿ, ಅಥವಾ ಈ ಇವಾಗ ಆಗಿಲ್ಲ ಅಂದ್ರೆ ನಾಳೆ ಹೋಗಿ ಆದ್ರೂ ನೀವು ಅರ್ಜಿಯನ್ನು ಸಲ್ಲಿಸಿ. ಪ್ರತಿಯೊಬ್ಬರು ಕೂಡ ನಲವತ್ತು ವರ್ಷ ಆಗೋದ್ರೊಳಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ನಿಮ್ಗೆ ಹೇಳ್ತೇನೆ. ಮತ್ತು ಮೂವತ್ತೈ ಮೂವತ್ತು ವರ್ಷದಿಂದ ನೀವು ಈ ಒಂದು ಯೋಜನೆಗೆ ಹಣವನ್ನು ತುಂಬಬೇಕಾಗುವಂತದ್ದು ಅರವತ್ತು ವರ್ಷದವರೆಗೆ. ಅರವತ್ತು ವರ್ಷ ಆದ್ಮೇಲೆ ನಿಮ್ಗೆ ತಿಂಗಳ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಖಂಡಿತವಾಗಿ ಬಂದೇ ಬರುವಂತದ್ದು. ಈ ಒಂದು ಹಣವನ್ನು ಪ್ರಧಾನಮಂತ್ರಿ ಹೌದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾವು ಭಾವಿಸ್ತೇವೆ. ಇಂತಹದೇ ಅಂದ್ರೆ ಯಾವುದೇ ಒಂದು ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆ ಆಗಿರ್ಬೋದು ಅಥವಾ ರೈತರಿಗೆ ಯಾವುದೇ ಒಂದು ಸಲಹೆಗಳನ್ನು ತಿಳಿಸುವ ಯೋಜನೆ ಆಗಿರ್ಬೋದು, ನಾನು ಯಾವುದೇ ಒಂದು ರೈತರಿಗಂತಲೇ ಪ್ರತಿಯೊಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಬಂದರೂ ಕೂಡ ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ತಿಳಿಸ್ತೇನೆ. ಆದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೂ ಯಾವುದೇ ಒಂದು ಯೋಜನೆ ಬಂದರೂ ಆದಷ್ಟು ಬೇಗ ತಿಳಿಯುವಂಥದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ, ಯಾರ್ಯಾರು ಕೊನೆವರೆಗೂ ನೋಡಿದ್ದೀರೋ, ಹಾಗೆ ಈ ಒಂದು ವಿಡಿಯೋನ ನೋಡಲು ಪ್ರಾರಂಭ ಮಾಡಿದ್ದೀರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಯಾವುದೇ ತರದ ಹಣವನ್ನು ಲಾಸ್ ಮಾಡ್ಕೊಳಕ್ ಹೋಗಬೇಡಿ. ಅದಕ್ಕೋಸ್ಕರ ಇವಾಗಲೇ ಹೋಗಿ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ತಿಂಗಳ ತಿಂಗಳ ಮೂರು ಸಾವಿರ ರೂಪಾಯಿ ಹಣ ಖಂಡಿತವಾಗಿ ಬರುವಂತದ್ದು. ಪ್ರತಿಯೊಬ್ಬ ರೈತರಿಗೂ ಈ ಒಂದು ವಿಡಿಯೋದಿಂದ ಉಪಯುಕ್ತವಾಗಿದ್ರೆ ನಮಗೆ thanks ಅಂತ ಕಳಿಸಿ, ಅಥವಾ ಎಸ್ ಅಂತ ಅರ್ಜಿ ಹಾಕೋದಿದ್ರೆ ಎಕ್ಸ್ ಎಸ್ ಅಂತ ಕಳಿಸಿ, ಅಥವಾ ನೀವು ಅರ್ಜಿಯನ್ನು ಹಾಕಿದ ಬಳಿಕ ಈ ಒಂದು ಯೋಜನೆಯ ಹಣವನ್ನು ಪಡೆಯುತ್ತಿದ್ರೆ ಈ ಒಂದು ಯೋಜನೆಯಿಂದ ನಿಮಗೆ ಎಷ್ಟು ಉಪಯುಕ್ತವಾಗಿದೆ ಅಂತ ಕೂಡ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.